ಹೆಂಗ್ರಿ? ಈಗ ಬರ್ರಿ, ಟ್ರಯಲ್ ಚಾಲೂ ಮಾಡಿಬಿಡ್ನು. ಟ್ರಯಲ್ ಮಾಡ ಬರ್ರಿ.
ಏನ್ ಟ್ರೈಲ್ ಮಾಡೋದು?
ಮತ್ತ ಅದ್ ಎಮ್ಮಿ ಸೆಕೆಂಡ್ ಬೆಳಕ್ರಿ, ಬರ್ಲಿ, ಅದನ್ನ ಟ್ರಯಲ್ ಮಾಡ್ನು ಫಸ್ಟಕ್ಕ.
ಯಪ್ಪ, ಇವ್ದು ಎಮ್ಮೆ ಸಗಣಿ ಬೇಡ, ಇವ್ದು ಬೇಡ, ಓದಿ ಬಿಡು.
ಬರ್ರಿ, ಇಲ್ಲೇ ಐತ್ ಬರ್ರಿ. ಹಾ, ಬರ್ರಿ.
ಇವು ಬೇಡ, ಓದಿ ಓದಿ ಸಗಣಿ ಬಿಡು ಬಿಡು, ಅದು ಬಿಡು, ಏನು ಬೇಡ, ಓದಿ ದೇವ್ರೇ, ಹೋಗ್ತಾನ ಓಡಿ. ಹೇ,
ಬರೋಣ.
ಏನು ಉಪಾದೇವ್ರೆ, ಎಲ್ಲಿ ನೋಡ್ತಿ ಹೆಣ್ಣು ಸಿಗುವಾಲು, ಹೆಣ್ಣು ನೋಡಿ ಬಂದು ನೋಡ ಮದುವೆ ಆಗತ್ತು. ಮನ್ಯಾಗ ನೋಡ್ತಿ ಹಿಂಗ ಬರೀ ದುಡಿ ದುಡಿ ಅಂತದು. ಏನ್ ಮಾಡೋದನ್ನ, ಏನ್ ಚಿಂತೆ ಮಾಡಿ ಮಾಡಿ ಸಾಯತು. ನಾಳೆ ಇತ್ತು ನೌಕರಿ ಬೇಕು, ಹೊಲಲ್ ಬೇಕು ಅಂತದು. ನಾ ಏನ್ ಮಾಡಿ ಹೇಳಂತ. ನಾಳೆಕಿ ನೌಕರಿಕಿನ ಮಾಡ್ಕೊಂಡ ನಾನೇ ದುಡಿಯ ಮನ್ಯಾಗ ದುಡಿತೀನಿ, ಆಕಿ ನೌಕರಿ ಮಾಡ್ಕೊತ ಹೋಗ್ಲ. ಅದ್ನೂ ಕೆಲಸ ಆಗತ್ತ ನಮಗೆ. ಏ ಬಾ ದೇವರ, ಎಲ್ಲಿ ನೋಡ್ತಿ ಇಲ್ಲಿ ಹುಡುಗಿ ನೋಡ್ತೆ, ಬರೀ ನೌಕರಿ ಹೊಲ ಅನ್ನತ್ತದು. ಹಿಂಗಾಗಿ ತಲೆ ಕೆಟ್ಟ ಇಲ್ಲಿ ಗಿಡದ ಬಡ್ಯಾಗ ಬಂದು ಕೊಂಡ ತಗೊಂಡು ಏನ್ ಮಾಡೋದೇನ ನಮ್ಮ ಜನ್ಮ.
ಏನಪ್ಪ ಕೆಟ್ಟ ಬಿಸಿಲು ಐತಿಪ್ಪ ನೋಡ, ಏನು ಇಲ್ಲಿ ಅಟ್ ನೆರಳು ಇದ್ದಂಗೆ ಕಾಣ್ತೈತಿ. ಇಲ್ಲಿ ಅಟ್ ಕೂತ್ ಹೋಗೋನು. ಅಪ್ಪ ಏನ್ ಇಲ್ಲ ಕೂತಾನ, ಏನಿಲ್ಲ ಇಲ್ಲ ಕೂತಾನ, ತಲೆ ಕೇಳ್ಸ್ಕೊಂಡ್ ನಾವು ಸೋಡಾ ಗ್ಲಾಸ್ ಐತಿ ಇದು. ಇಲ್ಲ ಕೂತಾನು.
ಯಾವಪ್ಪ ನೀವ?
ನಾ ಇಲ್ಲೇ ದೇವ್ರ ಹೊಂಟಿನಪ್ಪ, ಇಲ್ಲೇ ಅಲ್ಲಿ ಬುಕ್ಕದಮ್ಮ.
ಹೌದು,
ನಾನು ಇಲ್ಲಿ ದೇವ್ರ ಹೊಂಟೀನಿ. ಬಿಸಿಲು ಒಂದು ಭಾಳ ಇತ್ತು, ಅಟ್ ನೆರಳು ಇತ್ತು, ಇಲ್ಲಿ ಫಸ್ಟ್ ಕ್ಲಾಸ್. ಇಲ್ಲೇ ಒಂದು 2 ಮಿನಿಟ್ ಕೂತ್ ಹೋಗೋಣ ಅಂತ ಹೇಳಿ ಬೈ ನಾನು.
ಗಿಡದ ಮೇಲೆ ಬಂದಿದೆ, ಬರ್ರಿ, ಕೊಂಡು ಕೊಂಡು ಬರ್ರಿ, ಬರ್ರಿ, ಕೊಂಡು ಬರ್ರಿ ನೀವು,
ಹಾಂ ಸರಿಪ್ಪ, ಅದು ಸರಿ. ನೈಸ್, ಇಲ್ಲೇ ಕೊಡ್ತೀನಿ ತಗೋ, ಇಲ್ಲ ಐತಿ. ಹಾಂ ಯಾಕ ಹಂಗ್ಯಾಕೆ ಕೂತು ಉಪ ತಲೆ ಕೇಳಿಸ್ಕೊಂಡು ಹಂಗ್ಯಾಕೆ ಏನು ಏನು ಇದು ಮಾಡತ್ತಿ?
ಕೊಂಡು ಕೊಂಡ್ರಪ್ಪ. ಏನ್ ಮಾಡೋದು ಅಣ್ಣ ಹೇಳು ನಾನು. ಎಲ್ಲಿ ಹೋದ್ರೆ ಬರೀ ಇತ್ತು ನೌಕರಿನೂ ಬೇಕು, ಇತ್ತು ಹೊಲಾನು ಬೇಕು ಅನ್ನತ್ತದಿ. ಅಣ್ಣ ನೌಕರಿ ಮಾಡೋದು ಯಾವ್ದು ಸುದ್ದ ಹೇಳು ನಾನು. ನೌಕರಿ ಮಾಡಿ ಬಂದು ಮತ್ತೆ ಮನ್ಯಾಗೂ ಮತ್ತೆ ಅಡಿಗೆದು ಮಾಡ್ತದೆ. ಅದ್ರ ಬದಲು ನಾನು ಎಲ್ಲ ಮಾಡ್ತಾನದಾಕ್ರಿ ಮನ್ಯಾಗಿಂದ.
ಇಲ್ಲಿ ನೋಡಿ, ಇಲ್ಲಿ ಹೆಣ್ ನೋಡಕ್ ಹೋದ್ರ ಕೆಲಸ ಕೇಳ್ತಾರ, ಸ್ವಂತ ಸ್ವಂತ ಮನಿ ಐತಿ ಕೇಳ್ತಾರ, ಹೊಲ ಮನಿ ಕೇಳ್ತಾರ, ಅದೆಲ್ಲ ಕೇಳ್ಕೊಡಾರ ಅವ್ರು.
ಹ್ಞೂ ರೀ, ಹ್ಞೂ ರೀ.
ಹಂಗ ಕೊಟ್ಟಾರ ಅವ್ರ. ನೀ ಏನ್ ಮಾಡ್ತಿದಾಗ
ಏನಿಲ್ಲ ನೋಡ್ರಿ ಅಣ್ಣ,
ಹಂಗಲ್ಲ ಮತ್ ನೀ ಎಲ್ಲೂ ಕೆಲ್ಸ ಹೋಗಂಗಿಲ್ಲ,
ಇಲ್ರಿ ಅಣ್ಣ,
ಮತ್ ಹೋಗ್ಬೇಕ ಎಲ್ಲಾರ.
ನಾ ಕೆಲ್ಸಕ್ಕೆ ಹೋಗೋದ ಹುಡುಗಿನೇ ನೋಡತ್ತನ್ರಿ.
ಕೆಲ್ಸಕ್ಕೆ ಹೋಗೋ ಹುಡುಗಿನ ನೀ ನೋಡಾತಿ, ಹಂಗಲ್ಲ ಆಕಿನ ನೋಡಿ ನೀ ಏನ್ ಮಾಡವ?
ಹ್ಞೂ ರೀ, ಆಕೆ ಕೆಲ್ಸಕ್ಕೆ ಹೋಗ್ತದೆ, ನಾವು ಮನ್ಯಾಗಿಂದ ತೆಗೆದ ಮಾಡ್ತೇವ್ರಿ, ಅದೇ ಬೇಕ್ರಿ ನಮಗ.
ಹೌದು,
ಮತ್ತೆ ಏನು ಹೇಳ ನಾನು.
ಬಾರಿ ನೀನು ಬಾರಿ ತಳಿ ಇಲ್ಲಿ ಮತ್ತೆ ಬಾರಿ ಉಡ್ಸಿಯ ಮತ್ ನೀನು.
ಹ್ಞೂ ರೀ, ಮತ್ತೆ ನಮಗಂತೂ ಹೊರಗೆ ಹೋಗಿ ದುಡಿಯಾಕೋದು ಆಗೋಲ್ರಿ.
ಏ
ಅಂತದ ನೋಡ್ಬೇಕಂತ ಪಾಪ ನೀವು ನಂಗೂ, ನೀವು ಇಲ್ಲಿ ಬಂದು ನನಗೂ ಕಷ್ಟ ಸುಖ ಹೇಳಾಕ ಮತ್ತೆ ನೀವು ಹೆಂಗ ಮಾತಾಡ್ತೀರಿ ಅಂದ್ರೆ ನಾವೇನ್ ಮಾತಾಡೋಣ ಹೇಳ್ದಣ್ಣ ಹೇಳ ಇಲ್ರಿ.
ಏ ನನಗೆ ಗೊತ್ತನು.
ನೀವೇನಂತ ಅಂದ್ರೆ ನೀವು ನನ್ನ ಬೇದ ಬೇಕಾ, ನನಗ ನೌಕರಿಕಿನ ಬೇಕು ನೋಡ್ರಿ ಹುಡುಗಿನ ಯಾತನ್ನ.
ನೌಕರಿಯಾಕೆ ಬೇಕು.
ಆ ಒಟ್ಟು ನೌಕರಿಕಿನ ಬೇಕು ನೋಡ್ರಿ.
ಏ ಕಾಟ್ ಮಗದಾನಪ್ಪ ಇವು ಏನು ಆದ್ರಲ್ಲ, ಮತ್ತೆ ಮಾಡ್ಕೊಂಬಂದು ಕಾಮಾಗ ದುಡ್ಡು ಹಾಕ್ತಾರ. ಇವ ದುಡ್ಯಾಕೆ ಬೇಕಂತ ಇವ ಅಡ್ಗೆ ಮಾಡಿ ಹಾಕ್ತಾನಂತ. ಏ ಆದ್ರ ಕಲ ಇಲ್ಲ ಇವ್ನ ಕಡ್ನು. ಮತ್ತೆ ನ್ಯಾಡಿಗಟ್ಟ ಬಾಂದ್ ಕೂತೀನಿ ತಾನಗ ಹೇಳ್ಕೊಂಡು ಕೂತದನು. ಅಲ್ಲೇ ಮಾನಿ ಎಲ್ಲೋ ಓಹೋ ಹೋ ಮಾನಿ ಗಿರಿಮಾಲಪ್ಪ ಒಬ್ಬ ಹೇಳಿದ್ರಪ್ಪ. ಹಾಂ, ಮನಿ ಹಳ್ಳಿ ಹಬ್ಬ ಬೇಕಾಗ್ಯದಾನಂತ ಅವ್ರಿಗೆ. ಅವನ ಕೇಳಿ ನೋಡ್ತೀನಿ ನಾ. ಇನ್ನ ಹೆಂಗಾರೆ ರೆಡಿ ಮಾಡಿ ಕರ್ಕೊಂಡು ಹೋಗಿ ತೋರಿಸ್ತಾನೆ. ಹ್ಞೂ ಹೇಳ್ತಮ್ಮ,
ಹೋದೇನ ಹೇಳ್ದಾಕ್ರಿ, ಹೇಳ್ದೆ ಹೇಳ್ದೆ.
ಅಲ್ಲೊಂದು ಹೆಣ್ಣು ಐತಿ.
ಹೌದ್ರಿ, ಹೆಣ್ಣೈತ್ರಿ ಅಲ್ಲಿಂದ?
ಹಾಂ, ಆದ್ರೆ ಏನ ಈ ಮನಿ ಹಳ್ಯಾಗ ಹೋಗ್ಬೇಕಲ್ಲಿ.
ಹ್ಞೂ ರೀ, ಹೋಗ್ತೇನ್ರಿ ಅಣ್ಣ, ಹೋಗ್ತೀನಿ ತಗೋರಿ. ಮನೆ ಹಳೆಯದೆ ಹೋಗ್ತೇನ್ರಿ. ಕರೇ ಮನ್ಯಾಗ ಅತ್ತೆ ಮಾವ ಇರ್ಬಾರ್ದು, ಗಂಡ ಹೆಂಡತಿ ಇಬ್ರೇ ಬೇಕು ನೋಡ್ರಿ.
ಹಾ,
ಅಂತದ ನೋಡ್ರಿ,
ಹಂಗಲ್ಲೂ ಮತ್ತ ಅವ್ರನ್ನೇನ ಅತ್ತಿ ಮಾವನೇನ ಕಾಶಿ ಹತ್ರ ಕಳ್ಸವ?
ಎಲ್ಲಿ ನೋಡ್ರಿ ಹಂಗಿದ್ರೆ ಹೇಳ್ದೆ. ಇದಕ್ಕನ ನನ್ನ ಪಾಲ ನಗ ಕುಂತ ನೋಡ್ರಿ.
ಯಾವ ಏನ್ ದೊಡ್ಡ ನೌಕರಿಗಾರ ಮಾಡೋದಿಲ್ಲ ಇವ್ನು, ಕೆಲಸ ಇಲ್ಲ ಬಗ್ಸಿಲ್ಲ. ಮತ್ತೆ ಏನ್ ಇವ್ನು ಇದ ಭಾಳ, ಇವ್ನು ಟಬರ ಭಾಳ ಹಂಗಲ್ಲ. ಮತ್ತೆ ನೀವು ಕಂಡೀಷನ್ ಭಾಳ ಹಾಕತಾನ ಮತ್ತೆ. ಹಾಂ, ಇವ್ ಏನು ನೋಡ್ತಿ, ಕೈಯಾಗ ಒಂದು ದೊಡ್ಡ ಪಗಾರ ಇಲ್ಲ ಇವಂದ. ಈ ನಮ್ಮನೆ ಆತ. ಹಾಂ, ಎಲ್ಲೋ ಬೇಕಿದಾಗಪ್ಪ. ಹಾಂ, ದಂಡಿ ಬಂದು ಹಿಂಗೆ ಹೋದಾಗಪ್ಪ. ಹಾಂ, ಆಕಿ ಹೆಂಗಾರು ವಯಸ್ಸಾಗೈತಿ ಆಕಿದು ಹೆಂಗಾರು ಪೆನ್ಸಿಲ್ ಬರ್ತೈತಿ ಇವು. ಮತ್ತು ಸೈಜ್ ಗಂಡು ಬೇಕು ಅನ್ನತ್ತಳು. ಮತ್ತು ಇದರ ಜೋಡಾಕತ್ತೆ ನೋಡುನು, ಅರ್ಥ ಮಾಡಿಬಿಡ್ನು. ಇದು ಹೆಂಗಾರು ಹಂಗೈತಿ, ಜೋಡ್ ಮಾಡಿಬಿಡ್ನು. ಓ
ಹ್ಞೂ ಏನಾಯ್ತದೇನ?
ಅದು ಬಿಡ, ಅದು ಬೇಡ.
ಹ್ಞೂ ರೀ, ಹೇಳ್ದಾಕ್ರಿ, ಹೇಳ್ದೆ.
ಈಗ ನಾ ಇನ್ನೊಂದು ಹೆಣ್ಣೈತಿ ಮಾತ್ರ ಏನ, ಅದಕ್ಕೆ 60 ವಯಸ್ಸು.
ಅದು ಸೈಸ್.
ಹಾಂ, ಅವು ಕೊಬ್ಬಕ್ಕೆ ಇರ್ತಾವ ಮನ್ಯಾಗ. ನೀ ಬೇಕಾದಂಗೆ ಹೋಗ್ಬೋದು, ಬೇಕಾದಂಗೆ ಬರ್ಬೋದು, ಅಲ್ಲೇ ಬೇಕಾದಂಗೆ ಇರ್ಬೋದು. ಐತಿಲ್ಲ ಮಾವ, ಐತಿ ಮಾವ ಹೋಗಿ ಒಂದು 20-30 ವರ್ಷ ಆತು, ಅದು ಒಂದೇ ಐತಿ.
ಹೌದ್ರಿ,
ಬಿಂದಾಸ್ ನೋಡಿ ನಿನಗೆ ಮಾತ್ರ ಆರಾಮ್ ಆರಾಮ್ ಇರ್ಬೋದು ಮನ್ಯಾಗ.
60 ವಯಸ್ಸದ ಭಾಳ ಅನ್ಸುದಿಲ್ಲ ಅಣ್ಣ.
ನಿನ್ನ ಕಂಡೀಷನ್ಕೆಲ್ಲ ಇಂಥವು ಸಿಗುವಪ್ಪ.
ಬ್ಯಾರೆ ಅಗ್ದಿ ಚಲೋ ಅದ ನೋಡಾಕ್ರಿ.
ನೀ ಬ್ಯಾರೆ ಹೆಂಗಂದ್ರ ಮತ್ತೆ ಈಗ ಅತ್ತಿ ಮಾವ ಇರ್ತಾರಲ್ಲ ಅಂತಾರ ಸಿಗ್ತಾರ ನೋಡು. ನೀ ಹಳೆ ಆಗುದು, ಅವ್ರು ಹೇಳ್ದಂಗೆ ಕೇಳ್ಕೊತ ಅಲ್ಲೇ ಮನ್ಯಾಗ ಬಿದ್ದಾಡುದು. ಹಿಂಗ ಆಕೈತಿ ನೋಡಂಗಾರ. ಹೆಂಗ್ ಮಾಡವ
ನಂದು ನನ್ನ ಅದೇ ಅತ್ತಿ ಮಾವದ ಹೇಳ್ತಿದ್ದೆ ಅಂತದ ನೋಡಿ ಬಿಡ್ದ ನಾ ಮತ್ತೆ ಏನ್ ಮಾಡೋದನ್ನ ಹೇಳ್ತಿದ್ದೆ ಭಾಳ ನೀವು ಪಾಪ.
ಅಂತ ನೋಡು.
ಹೇಳ್ದೆ ಹೇಳ್ದೆ.
ಅದ ನೋಡ್ತಾನ ನೋಡಪ್ಪ, ಹೋಗಿ ಕೇಳ್ತಾನ. ಯಾಕಂದ್ರ ಈಗ ನಾ ಕೊಡ್ಬೇಕಂದ್ರ ಅದು ನನ್ನ ಮಗಳು ಅಲ್ಲ, ಆಕಿ ಇನ್ನೊಬ್ರ ಮಗಳು.
ಹ್ಞೂ ರೀ,
ಹಾ, ಗಿರಿಮಾಲಪ್ಪನ ಮಗಳ ಅಂತ ಹೇಳಿದಾರಲ್ಲ, ಅವ್ರ ಮಗಳನ್ನ ಕೇಳ್ತಾನ.
ಹ್ಞೂ ರೀ, ಹ್ಞೂ ರೀ, ಕೇಳ್ದೆ ಹಾಕ್ರಿ.
ಹಾ, ಯಾಕಂದ್ರ ಹುಡುಗಿ ಪಸಂದ್ ಬರ್ಬೇಕು.
ಹ್ಞೂ
ಹಾ, ಮತ್ ಗಸಲ್ನ ಮಾಡಿದ್ರು ಮತ್ತೆ ಎಲ್ಲ ಹಿಂಗೆ ಸಮಸ್ಯೆ ಆಕಾವಲ್ಲ.
ಹ್ಞೂ ರೀ.
ಆಯ್ತಲ್ಲ, ಮೋನು ಮಾನು ಎಲ್ಲ ಎಲ್ಲ ಕೇಳ್ತಾನ, ಎಲ್ಲ ಕೇಳಿ ಮಾಡ್ತಾನು.
ಹ್ಞೂ
ನೀ ಫೋಟೋದು ಐತನ ಒಂದಿಟ್ಟು?
ನಂದು ಫೋಟೋ ಇಲ್ರಿ ಅಣ್ಣ, ಫೋಟೋ ಹಾಂ ತಗೋದಾಕ್ರಿ.
ಹಾ, ಮೊಬೈಲ್ ತಕೊಂಡ್ ಹೋಗ್ಕೊಣ, ತೋರಿಸ್ತಾನೋ. ನಾಳೆ ನಾಡ್ದ್ರೆ ಬಂದು ನಿನಗೆ ಹೇಳ್ತಾನ, ನಮ್ದು ಕರ್ಕೊಂಡು ಹೋಗ್ಕೊಣ.
ಆಯ್ತು.
ಆ ಫುಲ್ ಟಿಕ್ ಟಾಪ್ ಆಗಿ ನಾನು ಬೇಡ ಒಟ್ಟು ಬ್ಯಾನ್ ಹತ್ತಕ್ಕೆ
ಒಟ್ಟು ನಾ ಇಲ್ಲಿ ದುಸ್ತ ಇಲ್ಲೇ ಕೂತಿದ್ದು ನೋಡ್ರಿ, ಇಲ್ಲೇ ಭೇಟಿ ಆಗದ್ರಿ ನನಗೆ ಬಂದು.
ಇವತ್ತಲೇ ಭೇಟಿ ಆಗೋದ. ನಿನ್ ಫೋನ್ ನಂಬರ್ ಅದು ಏನೈತಿ?
ಹ್ಞೂ ರೀ. ಏನಿಲ್ಲ, ಫೋನು ಇಲ್ಲ ನಂದು.
ಫೋನು ಇಲ್ಲ ನಿಂದು.
ನನ್ನ ಕಡೆ ಇರೋದು ಒಂದು ಚೀಲ, ಡಬ್ಬಿ, ಬಾಟ್ಲಿ.
ಇದು ಮತ್ತೆ ಊಟ ಎಲ್ಲಿ ತೊಗೊಂಬರ್ತಿ?
ಊಟದ ಮನ್ಯಾಗಿಂದ ಕಟ್ಕೊಂಡ್ ಬರ್ತೇನ್ರಿ ಹೋಗಿ.
ಮನಿ ಐತಿಲ್ಲ, ಮನಿ ಐತಿ.
ಐತ್ರಿ ಮನೆ ಐತ್ರಿ, ಮನ್ಯಾಗಿಂದೆಲ್ಲ ಕಟ್ಕೊಂಡ್ ಬಂದು ಇಲ್ಲಿ ಕೂತ್ ನೋಡ್ರಿ.
ಹಾ ಹಾ, ಅಡ್ಗೆ ನೀನ ಮಾಡ್ಕೊತಿ ಮನ್ಯಾಗ?
ಹಾ ಮಾಡ್ಕೋತೇನ್ರಿ ನಾನು.
ಆತಳ ಹಂಗಾರ.
ಕೇಳಿ ನೋಡು, ಒಂದು ಫೋಟೋ ಹೊಡ್ಕೊತೀನಿ ಗಪ್ ನಂದು ಮೊಬೈಲ್ದಾಗ.
ಅಡಿಗೆ ಆಗಿದೆ, ಕಾಲು ಬಿತ್ತು ಉಪ್ಪು ಬಿತ್ತು ಏನೂ ಇಲ್ರಿ, ಹಂಗ ಮಾಡ್ಕೊಂಡ್ ಬಂದು ಇಲ್ಲೇ ಕೊತ್ತು ಬಿಡ್ತ ನೋಡ್ರಿ ಗಾಪ್ ಶಾಂತ.
ಇರ್ಲಿ ಇರ್ಲಿ, ನಿನ್ನ ನಸೀಬ್ದಾಗಿತ್ತು ಎಲ್ಲ ಮಾಡ್ತಾನ ಗಪ್ನ, ಸರಿ ಮಾಡಕ್ ಹೋಗ್ಬೇಡ.
ಆಯ್ತು ಆಯ್ತ್ರಿಪ್ಪ, ಆಯ್ತು.
ಈಗ ಒಂದು ಫೋಟೋ ತಕ್ಕೊತೀನಿ ಗಪ್ನ.
ಹ್ಞೂ ರೀ ಅಣ್ಣ.
ಹಾ, ಮದ್ಮೇಲೆ ಮ್ಯಾಲ ಚಸ್ಮಾ ತೆಗಿ, ಮತ್ತೆ ಫೋಟೋದಾನ ಅಂತಾರ.
ಹ್ಞೂ ಹ್ಞೂ ರೀ.
ತೆಗಿ ಚಸ್ಮಾ.
ಚಸ್ಮಾ ತೆಗಿಲ್ರಿ?
ಹಾ, ಚಸ್ಮಾ ತೆಗಿ.
ಹ್ಞೂ ರೀ ಅಣ್ಣ.
ಡಬ್ಬಿ ತಳಗಿಡು, ಮತ್ತೆ ಕೈಯಾಗ ಕಾಣ್ತಾವ. ಆ ಕಡೆ ಬಾ, ಇಲ್ಲ. ಹಾ, ಅಟ್ಟ ಹೊಡಿತೀನಿ ತಗೊಂಡ್ ಅರ್ಧ ಅಟ್ಟ ಹೊಡಿತಾನ. ಇಸ್ಮಾಯಿಲ್.
ಎಲ್ಲಿ ಬಂದಿದೆ ಅಣ್ಣ ಇಸ್ಮಾಯಿಲ?
ಏ ಇಸ್ಮಾಯಿಲ್ ಅಂದ್ರ ಆ ಇಸ್ಮಾಯಿಲ್ ಅಲ್ಲೋ, ಇದು ಇಂಗ್ಲೀಷ್ದಾಗ ಬರ್ತೈತಿ ಇಸ್ಮಾಯಿಲ್ ಅಂದ್ರ. ಹಾ, ನಾಗ ನಾಗ ಒಂದ್ ಸ್ವಲ್ಪ ನಾಗ ಮಾಡು, ಎಲ್ಲಿ ಬರ್ತಾನು?
ನಗಬೇಕ್ರಿ, ಹಿಂಗೆ ಹೇಳಾಕದ. ಹ್ಞೂ
ಹಾ ಹಾ,
ತಗದ್ರಿ.
ತಗದನ ಹೋಗಿ ನಾಳೆ ಭೇಟಿ ಹಾಕಣ ಅವ್ರಿಗೆ.
ಹ್ಞೂ ರೀ, ಹ್ಞೂ ರೀ.
ಹಾ, ಎಲ್ಲ ಮಾತಾಡೋಣ ಅವ್ರ ಬಾಲಿ. ಕರ್ಕೊಂಡ್ ಬಾ ಅಂದ್ರ ನಿನ್ನ ಕರ್ಕೊಂಡ್ ಇಲ್ಲೇ ಬರ್ಲಿಲ್ಲ
ಇವತ್ತು ಸಿಕ್ಕಿದಣ್ಣ ನಿಮ್ದಟ್ಟ ಮೊಬೈಲ್ ನಂಬರ್ ಬರ್ದು ಕೊಡ್ರಿ, ಯಾವುದೇ ಮೊಬೈಲ್ ಫೋನ್ ಹಚ್ತೇನೆ ರೀ.
ಅಷ್ಟೇ.
ನಿಮ್ಮ ಹೆಸರ ಅಡ್ರೆಸ್ ಏನೇನು ರೀ?
ಬರ್ಕೊ ನನ್ನ ನಂಬರ್, ನಾ ಬರ್ಕೊಡ್ತೀನಿ ಫೋನ್ ನಂಬರ್.
ಹ್ಞೂ ರೀ.
ಹಾ, ನಾನು ಎಲ್ಲ ಮತ್ತೆ ಅಲ್ಲೆಲ್ಲ ಹೋಗಿ ಅಟ್ ಭೇಟಿಯಾಗಿ ಕೇಳಿ ಮಾಡಿ ಅಂದ್ರೆ ಆಮೇಲೆ ನಿನಗೆ ಹೇಳವ ನಾನು. ನೀ ಫೋನ್ ಹಚ್ಕೋತೀರ ನನಗೆ, ಆಮೇಲೆ ಫೋನ್ ನಂಬರ್ ಇಲ್ಲ ಅಂತ ಯಾರ್ದಾರ ಫೋನ್ ಹಚ್ಚೋದು ಬಾಟ.
ಆಯ್ತಾಯ್ತು.
ಹಾ
ಯಾವುದೇ ಮೊಬೈಲ್ ಫೋನ್ ಹಚ್ತೇನೆ ನಿಮಗೆ, ನಿಮ್ದು ನಂಬರ್ ಅದು ಎಲ್ಲ ಬರ್ದು ಕೊಡ್ರಿ ನಂಗೆ.
ಹಾ, ಆತ ತಗೋ ಫೋನ್ ನಂಬರ್ ಇಟ್ಕೋದನ.
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ.
ನಾನು ಟೈಮ್ ಆಗೈತಿ, ನಾನು ದೇರ್ ಹೋಗೋದನು. ಫೋನ್ ಹಚ್ಚ, ಯಾರ್ದಾರ ಫೋನ್ ಇಸ್ಕೊಂಡು ಹಚ್ಚ. ಹಾ ಹಾ,
ಹಚ್ತೇನೆ ರೀ. ನಿಮ್ಮ ಹೆಸರು ಹೇಳಾಕ್ರಿ, ಫೋನ್ ಹಚ್ತಾನಂತ್ರಿ, ಮತ್ತೆ ಹೆಂಗೆ ಏನು ರೀ ಮಾರುತ್ತದೆ?
ನನ್ನ ಹೆಸರು ಮಾರುತಿ, ನನ್ನ ಹೆಸರು ಮಾರುತಿ. ಹಾ ಹಾ
ಹಾಂ ಅಣ್ಣ, ಇದು ನಂಗೆ ನಂಬರ್ ಕೊಟ್ಟಿರಿ, ನಾನು ನಿಮ್ಗೆ ಫೋನ್ ಹಚ್ತೇನೆ ರೀ. ಫೋನ್ ಹಚ್ಚಿ ನೀವು ಯಾರಪ್ಪ ಅಂತ ಕೇಳ್ತದೆ ನಾನು.
ಹಾ ಹಾ, ಕೇಳ. ಹೌದು.
ಅಣ್ಣ, ನಾನೇ ಇಲ್ಲಿ ಗಿಡದ ಬಡಿಯಾಗ ಕುಂತೀನಿ ಹಾಕ್ರಿ, ಅವತ್ತು ನಿಮಗೆ ಹೇಳ್ತಾನ್ರ.
ಹಾ ಹಾ, ಹೇಳ ಹೇಳ.
ಹ್ಞೂ ರೀ, ಆಯ್ತು ಆಯ್ತು ಅಣ್ಣ, ಹೋಗಿ ಬರೋಣ.
ಹಾ, ಹೇಳ. ಬರ್ನು. ಹಾ, ನಡಿ ನಡೀತೀನಿ ತಮ್ಮ.
ಹ್ಞೂ ಅಣ್ಣ, ಹ್ಞೂ ಅಣ್ಣ, ಬರ್ತದಣ್ಣ.
ಆಯ್ತು.
ಹ್ಞೂ ರೀ, ಟಾಟಾ. ಹಾಂ ಹಾಂ ರೀ, ಹಾಂ ರೀ, ಹ್ಞೂ ರೀ. ಪುಣ್ಯ ಹತ್ಲೋಪ ನಿಮ್ಮಂಥವ್ರಿಗೆ, ಇಲ್ಲಿ ಬಂದು ನಮ್ಮನ್ನೆಲ್ಲ ನೋಡಿದಿ, ಪುಣ್ಯ ಹತ್ತಲಪ್ಪ ನಿಮ್ಮಂಥವ್ರಿಗೆ. ದೌಡ ಫೋನ್ ಹಚ್ತಾನಪ್ಪ ನಿಮಗೂ, ದೌಡಿ ಕೇಳಿಯಪ್ಪ ಹೋಗಿ. ಮೊಬೈಲ್ ನಂಬರ್ ಕೊಡ್ದಾನು. ಇನ್ನು ಯಾರ್ಯಾರ ಮೊಬೈಲ್ ತಗೊಂಡ ಮೊಬೈಲ್ದಾಗ ಫೋನ್ ಹಚ್ಚೋದಿನ್ನ. ಹಾಂ ಆಯ್ತಾಯ್ತು. ಇವೇನು ಒಪ್ಪ ಬಾಟ್ಲದಾಗ ನೀರದು ಏನ ಸಂಜೆ ಮಟನ ಏನು ಕೊಂಡ್ಬೇಕನ್ನ ಇಲ್ಲಿ ಯಾರ ಅವ ಅನ್ನ ಕಡೆ ಇಸ್ಕೊತೀನಿ, ಅವ ಅಣ್ಣನ ಹೋದ ಹಂಗ. ಏನಂದ ಜನ್ಮ ಅಂತಾನ, ನೀ ಸಂಜೆ ಮಟ ನೀರು ಆಗೋದಿಲ್ಲ ಒಪ್ಪವ, ನೀನ್ ಏನ್ ಮಾಡೋದು ಹೇಳ ನಂದು. ಹೇ ಕೊಂಡಪ್ಪ ಇಲ್ಲೇ ಕೂತಪ್ಪ ನೀನು. ಏನೋಪ್ಪ ಎಲ್ಲಿ ಬೇಕಾದ್ರೆ ಗಿಡದ ಬಡ್ಯಾಗ ಕೂತು ಏನು ಸಮಾಧಾನ ಆಗೋತು. ಅಲ್ಲಂತೂ ಕೂತು ಕೂತ ದಾಸಿ ಮ್ಯಾಗು ದಾಸಿ ಆಗೋತು ನೋಡೋಣ. ಇಲ್ಲಿ ಕೂತದ ಏನಾರ ದಾಸಿ ಆಗ್ತೀನಿ ನೋಡೋಣ. ಈ ತೆವೆ ಮ್ಯಾಗ ನೋಡೋಣ ಹೆಂಗ ನೋಡು, ಯಾವ್ದೇ ಸಿಗ್ತಾದು. ಅವ ಅವದ ಅಣ್ಣನ ನಂಬರ್ ಐತಿ ನೋಡು, ಹಚ್ಚೋನು ಜರ ಸಮಾಧಾನ ಕುಂತಾಗ. ನೀರ್ ಐತಿ, ಬಾಟ್ಲಿ ಐತಿ, ಚೀಲ ಐತಿ, ಕುಂಡಾಕ ಐತಿ ಇಲ್ಲಿ. ಯಾವುದು ಕಾಣೋದಪ್ಪ ಇಲ್ಲಿ. ಫೋನ್ ಹಚ್ಬೇಕನ್ನ ನಂಬರ್ ಕೊಟ್ಟೋಗಿದಾನು, ಹೆಂಗೇನು ಮಾಡೋದನ್ನ ಯಾರು ಕಾಣ್ತಾ ನೋಡಿ ಗಪ್ಪ ಸಮಾಧಾನ ಕೊಂಡು.
ಏ ಬಡ ಬಡ ಕೆಲಸ ಮಾಡ್ರಪ್ಪ, ಎಷ್ಟೊತ್ತು ಮಾಡತ್ತೀರಿ ಒಟ್ಟ? ಲಗುಡ್ ಲಗುಡ್ ಕೆಲಸ ಮಾಡ್ರಿ, ಬರೋಡ್ದ ಕೆಲಸ ಆಗ್ಬೇಕು ನೋಡ.
ದೀಪ ಯಾವ್ದು ಯಾವುದು ಅವಾಜ್ ಕೇಳೈತಿ, ಸಪ್ರೆ ಕೇಳೈತಿ ನೋಡ್ಗಪ್ಪ, ಯಾರು ಬರತ್ತ?
ಯಾರಪ್ಪ ಇಲ್ಲ ಕೂತಿ?
ನಮಸ್ಕಾರ ರೀ.
ನಮ್ಮಲ್ಲ ಯಾಕೆ ಕೂತೀನಿ?